ಇವತ್ತು ನಾನ್ ನಿಮ್ಗೆ ಸಕ್ಕರೆ ಕಾಯಿಲೆಯಲ್ಲಿ ಉಪಯೋಗ ಮಾಡಬಹುದಾದ ಒಂದ್ ಪ್ರಮುಖವಾದ ಹಣ್ಣಿನ ಬಗ್ಗೆ ಹೇಳ್ತೀನಿ. ಯಾಕಂದ್ರೆ ಯೂಶಲಿ ಸಕ್ಕರೆ ಕಾಯಿಲೆ ಆ ಕಾಯಿಲೆಯಲ್ಲಿ ಆ ಹಣ್ಣು ತಿನ್ಬಾರ್ದು, ಈ ಹಣ್ಣು ತಿನ್ಬಾರ್ದು ಅಂತ ತುಂಬಾ ರೂಲ್ಸ್ ಇದೆ. ಆದ್ರೆ ಆಯುರ್ವೇದದಲ್ಲಿ ಒಂದು ಮುಖ್ಯವಾದ ಹಣ್ಣನ್ನ ಹೇಳ್ತಾರೆ. ಅದು ನಿಮ್ಗೆಲ್ಲ ಗೊತ್ತೇ ಇರುವ ಹಾಗೆ ಈ ಸೀಸನಲ್ ಫ್ರೂಟ್ಸ್ ಬೇಸಿಗೆ ಕಾಲೆಯಲ್ಲಿ ಕಾಲದಲ್ಲಿ ಈಸಿಯಾಗಿ ಸಿಗುವಂತ ಒಂದು ಹಣ್ಣಿನ ಬಗ್ಗೆ ಹೇಳ್ತೀನಿ. ಆ ಹಣ್ಣು ಯಾವ್ದಂದ್ರೆ ಜಂಬು. ಸಂಸ್ಕೃತದಲ್ಲಿ ಜಂಬು ಅಂತ ಹೇಳ್ತೀವಿ, ಕನ್ನಡದಲ್ಲಿ ನೇರಳೆ ಹಣ್ಣು. ಸೊ ಈ ನೇರಳೆ ಹಣ್ಣ ಹಣ್ಣಿನ ಬಗ್ಗೆ ತುಂಬಾ ಚೆನ್ನಾಗಿ ಆಯುರ್ವೇದದಲ್ಲಿ ವಿಸ್ತಾರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಇದನ್ನ ಸ್ಪೆಷಲಿ ಈ ಸಕ್ಕರೆ ಕಾಯಿಲೆಗೆ ಅಂತಾನೆ ಹೇಳಿದ್ದಾರೆ. ಯಾಕಂತಂದ್ರೆ ಇದು ನಮ್ಮ ಆಯುರ್ವೇದದಲ್ಲಿ ಹಲವಾರು ಇದು ಪ್ಲಾಂಟ್ಸ್ ಬಗ್ಗೆ ಹೇಳಿದ್ದಾರೆ. ಈ ಹಣ್ಣನ್ನ ಮೂತ್ರ ಸಂಗ್ರಹಣೀಯ ಗಣದಲ್ಲಿ ವಿಸ್ತಾರವಾಗಿ ಹೇಳಿದ್ದಾರೆ. ಮೂತ್ರ ಸಂಗ್ರಹಣೀಯ ಗಣ ಅಂದ್ರೆ ಈ ಸಕ್ಕರೆ ಕಾಯಿಲೆಯಲ್ಲಿ ನೀವು ನೋಡಿರ್ಬೋದು, ಪಾಲಿಯೂರಿಯಾ ಕಂಡೀಷನ್ ಅಂತ ಹೇಳ್ತೀವಿ. ಪಾಲಿಯೂರಿನೇಷನ್ ಅಂತಂದ್ರೆ ಈಗ ಪದೇ ಪದೇ ಆ ಮಧುಮೇಹ ಪೇಷಂಟ್ಗಳು ತುಂಬಾ ಒಂದು ಮೂತ್ರ ಪಾಸ್ ಮಾಡ್ಲಿಕ್ಕೆ ತುಂಬಾ ಸಲ ಹೋಗ್ತಿರ್ತಾರೆ ಅಥವಾ ಫ್ರೀಕ್ವೆನ್ಸಿ ಜಾಸ್ತಿ ಇರುತ್ತೆ. ಅಂತ ಕಂಡೀಷನ್ ಅಲ್ಲಿ ಈ ನೇರಳೆ ಹಣ್ಣನ್ನ ಬೀಜದ ಪಾಠವನ್ನು ಬೀಜ ಅಥವಾ ಎಲೆ ಪಾಠನ್ನ ಉಪಯೋಗಿಸಬಹುದು. ಹೇಗಂತಂದ್ರೆ ಈ ಬೀಜವನ್ನ ಪುಡಿ ಮಾಡಿಟ್ಕೊಂಡು ಒಂದ್ ಚಮಚ ಪುಡಿಗೆ ಒಂದು ಗ್ಲಾಸ್ ನೀರಷ್ಟು ಅಂದ್ರೆ ಹಂಡ್ರೆಡ್ ಎಮ್ ಎಲ್ ನೀರನ್ನ ತಗೊಂಡು ಅದನ್ನ ಸಣ್ಣಾಗಿ ಉರಿಯಲ್ಲಿ ಕಾಯಿಸ್ಬೇಕು. ಈ ಚೂರ್ಣ ಮತ್ತೆ ಈ ಕಷಾಯ ರೆಡಿ ಆದ್ಮೇಲೆ ಇದನ್ನ ಫಿಫ್ಟಿ ಎಮ್ ಎಲ್ ಅರ್ಧದಷ್ಟು ಕುದಿದ್ ಆದ್ಮೇಲೆ ಸೋಸಿ ಕುಡಿಬೇಕು ದಿನಕ್ಕೆ ಎರಡ್ ಸಲ. ಹೀಗ್ ಮಾಡೋದ್ರಿಂದ ನಿಮ್ಮ ಸಕ್ಕರೆ ಕಾಯಿಲೆ ಕಾಯಿಲೆಯನ್ನ ಕಂಟ್ರೋಲಿಗೆ ತರಬಹುದು. ಯಾಕಂತಂದ್ರೆ ಈ ಹಣ್ಣನ್ನ ಯಾಕೆ ಉಪಯೋಗ ಮಾಡ್ಬೇಕು, ಅದಕ್ಕೆ ಒಂದು ಪ್ರಮುಖವಾದ ರೀಸನ್ ಇದೆ. ಅದೇನಪ್ಪಾ ಅಂತಂದ್ರೆ ಈ ನೇರಳೆ ಹಣ್ಣಲ್ಲಿ ಆ ಗ್ಲೈಕೋ ಗ್ಲೈಕೋಮಿಕ್ ಇಂಡೆಕ್ಸ್ ಅಂತ ಏನ್ ಹೇಳ್ತೀವಲ್ಲ ಅದು ಕಡಿಮೆ ಇರುತ್ತೆ, ಗ್ಲೈಸಮಿಕ್ ಇಂಡೆಕ್ಸ್. ಅದೇನಂತಂದ್ರೆ ಈ ಸಕ್ಕರೆ ರಕ್ತದಲ್ಲಿನ ಸಕ್ಕರೆಯ ಅಂಶವನ್ನ ಇದು ಸರಿಯಾಗಿ ಕಡಿಮೆ ಮಾಡುವ ಒಂದು ಕೆಪಾಸಿಟಿ ಇರುತ್ತೆ ಈ ಹಣ್ಣಿಗೆ. ಇನ್ನೊಂದೇನಂತಂದ್ರೆ ಜಾಂಬೋಲಿನ್, ಈ ಕೆಮಿಕಲ್ ಕಾನ್ಸ್ಟಿಟ್ಯೂಂಟ್ ಏನಿದೆ ಅಲ್ಲ ಜಾಂಬೋಲಿನ್, ಇದು ಕೂಡ ಸಕ್ಕರೆಯಲ್ಲಿ ಸಕ್ಕರೆ ಕಾಯಿಲೆಯಲ್ಲಿ ಇದು ರಕ್ ರಕ್ತದಲ್ಲಿನ ಸಕ್ಕರೆಯ ಮಟ್ಟವನ್ನ ನಿಯಂತ್ರಣ ಮಾಡ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಹೀಗೆ ಇನ್ನು ಆಯುರ್ವೇದದಲ್ಲಿ ಇದರ ಇದರದ್ದೇ ಆದಂತ ಕೆಲವೊಂದು ಔಷಧಿಗಳು ಕೂಡ ಇದೆ. ಅದು ಜಂಬುವಾಸವ ಅಂತ ಮಾರ್ಕೆಟ್ ಅಲ್ಲಿ ಈಸಿಯಾಗಿ ದೊರೆಯುತ್ತೆ. ಸೊ ಇದನ್ನು ಕೂಡ ನೀವು ಮೂರ್ ಚಮಚದಿಂದ ನಾಲ್ಕು ಚಮಚದಷ್ಟು ಇದನ್ನ ಕಷಾಯವನ್ನ ಈ ಆಸವವನ್ನ ಬೆಳಿಗ್ಗೆ ಮತ್ತು ರಾತ್ರಿ ಸೇವನೆ ಮಾಡ್ತಕ್ಕಂಥದ್ದು. ಆದ್ರೆ ಇದನ್ನ ಕೆಲವೊಂದಿಷ್ಟು ಕಂಡೀಷನ್ ಅಲ್ಲಿ ಉಪಯೋಗ ಮಾಡಬಾರ್ದು. ಯಾರಿಗೆ ಈ ಮಲಬದ್ಧತೆ ಇರುತ್ತೆ ಅಥವಾ ಯಾರಿಗೆ ಈ ಬೆನ್ನೋವು ಇರುತ್ತೆ, ಕಟಿಶೂಲ ಅಂತ ಹೇಳ್ತೀವಿ ಅದು ಇರುತ್ತೆ, ಅದ್ರಲ್ಲಿ ಉಪಯೋಗ ಮಾಡಬಾರ್ದು. ಯಾಕಂದ್ರೆ ಈ ಜಂಬು ವಾತಕರಾಣಮ್ ಅಂತ ಹೇಳ್ತೀವಿ, ಅಥವಾ ಈ ನಮ್ಮ ಬಾಡಿದ ಏನ್ ಡ್ರೈನೆಸ್ ಇರುತ್ತಲ್ಲ ಅದನ್ನ ಜಾಸ್ತಿ ಮಾಡುತ್ತೆ. ಸೊ ಹಾಗಾಗಿ ಈ ತರ ಸಮಸ್ಯೆ ಇರೋರು ಸ್ವಲ್ಪ ನೋಡಿ ಅಥವಾ ಡಾಕ್ಟರ್ ಸಜೆಷನ್ ತಗೊಂಡೇ ಉಪಯೋಗ ಮಾಡ್ಬೇಕಾಗತ್ತೆ. ಮತ್ತೆ ಇದು ಪ್ರಮೇಹ ರೋಗಿಗಳಿಗೆ ಇದು ಒಂದು ಬೆಸ್ಟ್ ಹೋಮ್ ರೆಮಿಡಿ ಅಂತಾನೆ ಹೇಳ್ಬೋದು. ಆದ್ರೆ ನೀವು ತಗೊಳಕ್ಕಿಂತ ಮುಂಚೆ ಒಂದು ಸಲ ವೈದ್ಯರನ್ನ ಭೇಟಿ ಮಾಡ್ತಕ್ಕಂಥದ್ದು. ಯಾಕಂದ್ರೆ ಈಗ ಒಂದ್ ಯೂಶಲಿ ಮೂರಿಂದ ಆರು ಗ್ರಾಮ್ ಅಷ್ಟು ನಾವು ತಗೋಬಹುದು ಪೌಡ್ರನ್ನ. ಬಟ್ ಆದ್ರೆ ಎಲ್ಲರದು ದೇಹದ ಸ್ಥಿತಿ ಒಂದೇ ತರ ಇರಲ್ಲ. ಒಬ್ಬರಿಗೆ ಒಂದ್ ಡೋಸ್, ಒಬ್ಬರಿಗೆ ಒಂದ್ ಡೋಸ್ ಆಗಿ ನಾವು ಕೊಡ್ತಕ್ಕಂಥದ್ದು. ಸೊ ಹಾಗಾಗಿ ಆದಷ್ಟು ವೈದ್ಯರ ಮೇರೆಗೆ ಇದನ್ನ ಸಲಹೆ ಮೇರೆಗೆ ನೀವು ಉಪಯೋಗಿಸ್ಬೇಕಾಗುತ್ತೆ. ಸೊ ಈ ತರ ಆರೋಗ್ಯಕ್ಕಾಗಿ ಆಯುರ್ವೇದವನ್ನ ನೀವು ಅಳವಡಿಸಿಕೊಳ್ಬೇಕು. ಸೊ ಈ ರೀತಿ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತೆ ಲೈಕ್ ಮಾಡಿ. Thank you.